ಮಾಡ್ತಾ ಇದೆ.
ದಿವಂಗತ ರಾಜೀವ್ ಗಾಂಧಿಯವರು ನನಗೆ ರಾಜಕೀಯಕ್ಕೆ ಕರೆದ್ರು, ನಾನು ರಾಜಕೀಯಕ್ಕೆ ಸೇರಿಕೊಂಡೆ.
ಬಂದ್ರೆ ಬಂದು ಇವಾಗ ಕಾಂಗ್ರೆಸ್
ಮೂವತ್ತೈದು ವರ್ಷ ರಾಜಕೀಯದಲ್ಲಿದ್ದು ಸ್ಥಾನ ಕೊಟ್ಟಿದ್ದಾರೆ.
ಲೇಟ್ ಆಗ್ತಿಲ್ಲ, ಎಲ್ಲ ಕೂತಿರೋ ಬರ್ತೀನಿ ಅಂತ ಇವಾಗ ಬಂದೆ ಮಾತಾಡ್ತಾರೆ.
ನನಗೇನು ಸ್ಥಾನ ನಮ್ಮ ಪಕ್ಷದಲ್ಲಿ ಕೊಟ್ಟಿಲ್ಲ ಅಂತಲ್ಲ,
ನೀವು ಯಾವ ಆಟೋದಲ್ಲಿ
ಮುಖ್ಯಮಂತ್ರಿ ಸ್ಥಾನ ಒಂದು ಬಿಟ್ಟು ಎಲ್ಲ ಕೊಟ್ಟಿದ್ದಾರೆ. ಆದರೆ ನನಗೆ
ಮಾತ್ರ ಎಷ್ಟು ಬರ್ಬೇಕು.
ಆ ಅವಮಾನದ ಸಂಕೇತ ಇದೆಯಲ್ಲ, ಅದು ಹೋಗ್ಬೇಕಲ್ಲ. ನಿನ್ನ ಪೊಸಿಷನ್ಗಳು ಬರ್ತಾವೆ.
ಆಟೋದಲ್ಲಿ.
ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆದೆ ನಾನು, ಎಂಟು ವರ್ಷ ಪಕ್ಷದ ಅಧ್ಯಕ್ಷ ಆದೆ, ಡೆಲ್ಲಿಯಲ್ಲಿ ವರ್ಕಿಂಗ್ ಕಮಿಟಿಯ ಸದಸ್ಯನಾದೆ. ಅದಕ್ಕಿನ್ನ ಪಕ್ಷದಲ್ಲಿ ಕೊಡೋದಕ್ಕೇನು ಸಾಧ್ಯ ಇಲ್ಲ. ಆದರೆ ಪರಮೇಶ್ವರ ಎಲ್ಲ ಸರಿ ಕಣೋ, ಅವನು ದಲಿತರು ಏನು ಮಾಡೋದಪ್ಪ? ಇದಕ್ಕೆಲ್ಲಿಂದ ಉತ್ತರ ತರ್ತೀರ್ರಿ? ಕಂಟಿ ಎಲ್ಲ ಸರಿ, ಒಳ್ಳೆ ಆಡಳಿತಗಾರ, ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷನಾಗಿ ಬಹಳ ಉತ್ತಮವಾದ ಕೆಲಸ ಮಾಡಿದ್ದಾನೆ. ನನ್ನ ಹತ್ರನೇ ಹೇಳಿದ್ದಾರೆ, ಏನು ಮಾಡೋದು ಸರ್, ಜಾತಿ ಆಟ ಬಂದ್ಬಿಡ್ತದ ಅವನಿಗೆ. ಇದಕ್ಕೆ ಎಲ್ಲಿಂದ ಔಷಧಿ ತರೋದು ನಾವು? ಯಾವ ಸೊಪ್ಪು ಹಾಕ್ಬೇಕು ಶ್ರೀ ಜಯಕಾಂತ್? ಯಾವ ಸೊಪ್ಪು ತತ್ತಿ ಹೇಳಪ್ಪ? ಆದ್ರಿಂದ ನಮ್ಮ ಹೋರಾಟ ಇದರ ವಿರುದ್ಧ ಆಗಬೇಕು. ನಮ್ಮ ಹೋರಾಟ ಈ ಅವಮಾನಗಳ ವಿರುದ್ಧ ಹೋರಾಟ ಆಗಬೇಕು ಅನ್ನೋದೇ ನಾನು ಯಾವತ್ತೂ ಹೇಳುವಂಥದ್ದು. ಹಾಗಾಗಿ ಇವತ್ತು ಕಂಟಿಯ ಐವತ್ತು ಒಂದು ನಿಮಿತ್ತ ಅಷ್ಟೆ, it's only an excuse. ಇದರ ಪ್ರಯುಕ್ತ ಒಂದು ಸಂದೇಶ ಇಡೀ ನಾಡಿಗೆ ಹೋಗಬೇಕು ಅಂಥೇಳಿ ನಾನು ಅಂದ್ಕೊಂಡಿದ್ದೆ. ಆದರೆ ನಾನು ಸಮಯಕ್ಕೆ ಸರಿಯಾಗಿ ಬರದೆ ನಮ್ಮ ಈ ಸಂದೇಶಗಳು ಹೊರಗಡೆ ಹೋಗೋದಕ್ಕೆ ಕಷ್ಟ.
ಹ್ಞೂ ಹ್ಞೂ
ಹಾಗಾಗಿ ಮತ್ತೊಂದು ದಿವಸ ಕಾರ್ಯಕ್ರಮವನ್ನು ಮಂಡ್ಯದಲ್ಲೋ ಮೈಸೂರಿನಲ್ಲೋ ಎಲ್ಲೋ ಮಾಡೋಣ.
ಪರಮೇಶ್ವರ್ ಭಾಷಣ ಮಾಡಕತ್ತಾನ.
ನಾವೆಲ್ಲ ಸಂಘಟಿತರಾಗ್ತಕ್ಕಂಥದ್ದು ಅವಶ್ಯಕತೆ ಇದೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಎಲ್ಲೋ ಒಂದು ಕಡೆ ಹೇಳಿದೆ, ನೋಡಪ್ಪ, ನೀವು ತಂದೆ ತಾಯಿಗಳು ಒಂದೊತ್ತು ಊಟ ಬಿಟ್ಬಿಡಿ, ನೀವೇನು ಸತ್ತೋಗೋದಿಲ್ಲ.
ನೀವು ಕೊಂಡ್ರೆ ಇಲ್ಲ, ಇದ್ರಾಗ ಕೊಂಡ್ರ.
ಒಂದೊತ್ತು ಊಟ ಬಿಟ್ಟರೆ ಸಾಯ್ತಾರ? ಆ ಮಕ್ಕಳನ್ನು ವಿದ್ಯಾವಂತರನ್ನಾಗಿ ಮಾಡಿ, ಮಕ್ಕಳನ್ನು ವಿದ್ಯಾವಂತರನ್ನು ಮಾಡಿ, ಸತ್ತೋಗಲ್ಲ ನೀವು.
ಆಯ್ತು ಆಯ್ತು.
ಒಂದೊತ್ತು ಬಿಟ್ಬಿಡಿ, ಪರವಾಗಿಲ್ಲ, ದುಡ್ಡು ಉಳಿಸಿ. ಆದರೆ ನೀವು ಆ ಮಕ್ಕಳನ್ನು ವಿದ್ಯಾವಂತರನ್ನು ಮಾಡಿ. ಅವನು ಇಂಜಿನಿಯರು, ಡಾಕ್ಟರು, ಮತ್ತೊಬ್ಬನೋ ಮತ್ತೊಬ್ಬನೋ ಏನೋ ಒಂದು ಆದರೆ ಅವನ ಜೀವನ ಬದಲಾವಣೆ ಆಗುತ್ತೆ ಮೊದಲನೇದಾಗಿ. ಆನಂತರ ಬೇರೆಯವರಿಗೂ ಕೂಡ ಅವನು ಸಹಾಯ ಮಾಡೋದಕ್ಕೆ ಅಥವಾ ಅವನಿಗೆ ಅವನಿಂದ ಏನಾಗುತ್ತೋ ಅದನ್ನು ಮಾಡ್ತಾನೆ, ಸಮಾಜಕ್ಕಾಗಿ ದುಡಿತಾನೆ. ಅದಕ್ಕಾಗಿ ಆ ಕೆಲಸ ಆಗಬೇಕು ಅಂತ ಹೇಳಿ ನಾನು ಭಾವಿಸ್ಕೊಳ್ತೇನೆ. ಕಂಟಿ ನಾ ಹೇಳ್ದಂಗೆ ಭವಿಷ್ಯದ ನಾಯಕ, ಮುಂದೆ ಉಜ್ವಲವಾದ ಭವಿಷ್ಯ ಇದೆ. ಅದರ ಸಾಕಾರ ಮಾಡ್ತಕ್ಕಂಥದ್ದು ನಿಮ್ಮೆಲ್ಲರ ನಮ್ಮೆಲ್ಲರ ಕೈನಲ್ಲಿ ಇದೆ ಅಂತ ಹೇಳಿ ನಾನು ಭಾವಿಸ್ಕೊಂಡು ಮತ್ತೊಂದು ಬಾರಿ ನಾನು ಸಾಮಾನ್ಯವಾಗಿ ನಾನು ಹತ್ತು ಅರ್ಧ ಗಂಟೆ ನನ್ನ ಮೇಲೆ ಲೇಟಾಗಿ ಹೋಗೋದಿಲ್ಲ ಯಾವ ಕಾರ್ಯಕ್ರಮ, ಅರ್ಧ ಗಂಟೆ ಮ್ಯಾಕ್ಸಿಮಮ್, ಅದು ಲೇ ರೇರು. ಆದರೆ ಇವತ್ತು ಮೂರು ಗಂಟೆ ನಾಲ್ಕು ಗಂಟೆನೋ ಏನೋ ಲೇಟಾಗಿ ಬಂದ್ಬಿಟ್ಟಿದ್ದೀನಿ, ಹಾಂ ನಾಲ್ಕು ಗಂಟೆ ಲೇಟಾಗಿ ಬಂದ್ಬಿಟ್ಟಿದ್ದೀನಿ. ಇದಕ್ಕಿನ್ನ ಇದು ಸರಿ ಇಲ್ಲ ಇದು. ಆದ್ದರಿಂದ ಕ್ಷಮೆ ಇರಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಮಗೆಲ್ಲರಿಗೂ ಹೇಳಿ ಸಾಕು. ಇಷ್ಟು ಜನ ಬೇಕಾದಷ್ಟಾಯ್ತು. ನೀವು ಈ ಸುದ್ದಿ ತೊಗೊಂಡು ಹೋದರೆ ಬೇಕಾದಷ್ಟು.